ಜಿಲ್ಲಾ ಸಂಚಾಲಕರು Gowribidanur. ನಾವು ಸುಮಾರು ವರ್ಷಗಳಿಂದ ಜೀತ ಸಮಸ್ಯೆ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ ಗೌರಿಬಿದನೂರಲ್ಲಿ. ಇದುವರೆಗೂ ಕೂಡ ನಾವು 580 ಮಂದಿ ಜೀತದಾಳುಗಳನ್ನು ಗುರುತಿಸಿ ಅವರಿಗೆ ಬಿಡುಗಡೆ ಮಾಡಿದ್ದೀವಿ. ಈಗ ಜೀತದಾಳಿಗೆ ಬರಬೇಕಂತ ಪರಿಹಾರ ತುಂಬ ಸರ್ಕಾರದಿಂದ ವಿಳಂಬ ಆಗ್ತಾ ಇದೆ. ಕೂಡಲೇ ಅವರಿಗೆ ಪರಿಹಾರನೂ ಕೊಡಬೇಕು, ಮತ್ತು ತಾತ್ಕಾಲಿಕ ಪರಿಹಾರ ಕೊಡಬೇಕು ಅವರಿಗೆ. ಆಮೇಲೆ ಅವರಿಗೆ ಮನೆ ಮಂಜೂರು ಮಾಡಬೇಕು, ಮತ್ತು ನಿವೇಶನ ಇಲ್ಲದವರಿಗೆ ನಿವೇಶನ ಕೊಡಬೇಕು ಅಂತ ಹೇಳ್ಬಿಟ್ಟು ಹಲವಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಈಗ ಕೇಂದ್ರ ಸರ್ಕಾರ SOP ಅಂತ ತಂದಿದೆ. ಆ SOPಯನ್ನು ಕೂಡಲೇ ರದ್ದು ಮಾಡಬೇಕು ಅಂತೇಳಿ ನನ್ನ ಈ ಒಂದು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀನಿ.
ಮತ್ತೆ ಇದರ ಜೊತೆಯಲ್ಲೇ ನಮ್ಮ ತಾಲೂಕು ದಂಡಾಧಿಕಾರಿಗಳ ಜೊತೆ ಒಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಒಂದು ಜಿಲ್ಲೆನಲ್ಲಿ ಈಗಾಗಲೇ ಕೆಲವು ತಾಲೂಕಿನಲ್ಲಿ ನಮ್ಮ ತಹಸೀಲ್ದಾರ್ಗಳ ಅಧ್ಯಕ್ಷತೆಯಲ್ಲಿ ಇಲಾಖೆವಾರು ಅಧಿಕಾರಿಗಳು ಕರೆಸ್ಬಿಟ್ಟು ಒಂದು ಸಭೆಯೂ ಸಹ ಆಗಿದೆ. ಸ್ಥಳೀಯ ಇಲಾಖೆಯವರ ಸೌಲಭ್ಯಗಳಲ್ಲಿ, ಯಾಕಂದ್ರೆ ಬಹುತೇಕ ಮಂದಿ ಎಲ್ಲರೂ 85% SC ವರ್ಗಕ್ಕೆ ಸೇರಿರುವಂಥವ್ರು ಆಗಿರೋದ್ರಿಂದ ಆ ಒಂದು ಇಲಾಖೆಯವರ SCP TSP ನಲ್ಲಿ ಏನೆಲ್ಲ ಸಿಗ್ತದೆ, ಮತ್ತೆ ಗ್ರಾಮ ಪಂಚಾಯತ್ನಲ್ಲಿ ಸಿಗುವಂಥ ನಿವೇಶನಗಳಾಗ್ಬೋದು, ವಸತಿ ಆಗ್ಬೋದು, ಇದನ್ನ ಗುರುತಿಸಿ ಇಲಾಖೆಯ ಸೌಲಭ್ಯಗಳಲ್ಲಿ ಆದ್ಯತೆ ಕೊಡಲಿಕ್ಕೆ ಸಾಹೇಬರು ಮನಸ್ಸು ಮಾಡಿ ಹತ್ತಿರದಲ್ಲೇ ಒಂದು ಸಭೆ ಕರೆದ್ರೆ ಈ ಜನರಿಗೆ ಒಂದು ಅನುಕೂಲ ಮಾಡಿದಂಗೆ ಆಗ್ತದೆ ಅಂತ ತಮ್ಮಲ್ಲಿ ಒಂದು ರಿಕ್ವೆಸ್ಟ್. 2016ನೇ ಸಾಲಿನಿಂದ 18ರವರೆಗೂ 414 ಮಂದಿ ಜೀತದಾಳುಗಳನ್ನ ಗುರುತಿಸಿ ಉಪವಿಭಾಗಾಧಿಕಾರಿಗಳ ಮುಖಾಂತರ ಬಿಡುಗಡೆ ಪತ್ರ ಸಿಕ್ಕಿದೆ. ಈ ಬಿಡುಗಡೆ ಪತ್ರ ಸಿಕ್ಕಿರೋದು ಎಷ್ಟೋ ಅಷ್ಟೇ, ಈ ಜೀತ ಮುಕ್ತರಿಗೆ ಇದುವರೆಗೂ ಯಾವುದೇ ರೀತಿ ಸೂಕ್ತವಾದ ಪುನರ್ವಸತಿ ಪರಿಹಾರ ಸಿಕ್ಕಿಲ್ಲ. ಈ ನಿಟ್ಟಿನಲ್ಲಿ ನಾವು ನಮ್ಮ ಸಂಘಟನೆ ಮುಖಾಂತರ ರಾಜ್ಯಾದ್ಯಂತ ಎಲ್ಲ ತಾಲೂಕು ಜಿಲ್ಲೆಗಳಿಂದ ಕೇಂದ್ರ ಸರ್ಕಾರ ಕಳಿಸಿರುವಂಥ ಹೊಸ SOPಯನ್ನು ರದ್ದು ಮಾಡಬೇಕು, ಈ ಕೂಡಲೇ ಜೀತ ಮುಕ್ತರಿಗೆ ಪುನರ್ವಸತಿ ಕಳಿಸ್ಬೇಕಂತ ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ.
ಕೂಲಿ ಕಾರ್ಮಿಕರ ಒಕ್ಕೂಟದ ಅಧ್ಯಕ್ಷರಾಗಿ ನಾನು ಸುಮಾರು ಒಂದು 30 ವರ್ಷಗಳಿಂದ ಕೂಡ ಅವನು ಬಾಂಡೆಡ್ ಲೇಬರ್ ಬಗ್ಗೆ ಮತ್ತೆ ನಾನು ಕೂಡ ಒಂದು ಜೀತದಾಳನಾಗಿ ನಾನು ಬಿಡುಗಡೆ ಪತ್ರ ತಕೊಂಡು ಪ್ರತಿ ಒಂದು ಹಳ್ಳಿಯಲ್ಲಿನೂ ಸಹ ನಾವು ಸರ್ವೆ ಮಾಡಿ ಆ ಗುರುತಿಸಿ ಎಲ್ಲ.